ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡುವ ವ್ಯಕ್ತಿಯ ಇಂದಿನ ಮನಸ್ಸಿನ ಭಾವನೆಗಳು ಏನಿರಬಹುದು? ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಇಂದಿನ ಮನಸ್ಸಿನ ಭಾವನೆಗಳು ಏನಿರಬಹುದು? ಇದಕ್ಕೆ ಏಸ್ ಆಫ್ ಸಾರ್ಟ್ಸ್ ಬರ್ತಾ ಇದೆ, ಮತ್ತೊಂದು ನೈನ್ ಆಫ್ ಸಾರ್ಟ್ಸ್, ಹಾಗೆ ಕಿಂಗ್ ಆಫ್ ಕಪ್ಸ್, ಮತ್ತೊಂದು ಟವರ್ ಕಾರ್ಡ್, ಹಾಗೆ ಏಸ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಮೂನ್ ಕಾರ್ಡ್ ಇದೆ. ಬಾಟಮ್ನಲ್ಲಿ ಫೋರ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳ್ತಾ ಇದೆ ಕೇಳೋಣ. ನೀವು ಇಲ್ಲಿ ತುಂಬ ಇಮೋಷನಲ್ ಆಗಿದ್ದೀರಾ, ಹಗಲು ರಾತ್ರಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ತುಂಬ ದಿನದ ಫ್ರೆಂಡ್ಶಿಪ್ ಕಾಣ್ತಾ ಇದೆ. ಕೆಲವರು ರಿಲೇಷನ್ಶಿಪ್ನಲ್ಲೂ ಇರಬಹುದು. ನಿಮ್ಮಿಬ್ಬರ ರಿಲೇಷನ್ಶಿಪ್ನಲ್ಲಿ ಏನೋ ಸಡನ್ ಚೇಂಜ್ ಬಂದಿದೆ, ಏನೋ ಬಿರುಗಾಳಿ ಇದೆ ಅನ್ನಿಸ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ಈ ಒಂದು ರಿಲೇಷನ್ಶಿಪ್ನಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಕಾಣ್ತಾ ಇದೆ. ಅದು ಯಾಕೆ ಅಂತ ನಿಮಗೂ ಗೊತ್ತಾಗ್ತಾ ಇಲ್ಲ. ಇಲ್ಲೊಂದು ಮಿಸ್ಟ್ರಿ ಎನರ್ಜಿ ಇದೆ. ಅವ್ರಿಗೂ ನಿಮ್ಮ ಮೇಲೆ ಭಾವನೆಗಳಿದೆ, ಆದರೆ ಮಾನಸಿಕವಾಗಿ ನೆಮ್ಮದಿ ಇಲ್ಲ ಅನ್ನೋದು ಬರ್ತಾ ಇದೆ. ಏನೂ ಹೇಳೋಕ್ಕಾಗ್ತಾ ಇಲ್ಲ, ಯಾವ ಡಿಸಿಷನ್ ಕೊಡೋಕ್ಕಾಗ್ತಾ ಇಲ್ಲ. ಅವ್ರ ವರ್ತನೆಯಿಂದ ನಿಮಗೂ ಯೋಚನೆ ಇದೆ, ಬೇಜಾರಾಗಿದೆ, ಕನ್ಫ್ಯೂಷನಲ್ಲಿದ್ದೀರಾ, ಕಾಯ್ತಾ ಇದ್ದೀರಾ, ಯೋಚನೆ ಮಾಡ್ತಾ ಇದ್ದೀರಾ. ಇದೆಲ್ಲ ಮರೆಯೋಕೆ ಮೆಡಿಟೇಷನ್ ಮೊರೆನೂ ಹೋಗಿದ್ದೀರಾ ಅನ್ನಿಸ್ತಾ ಇದೆ. ಮ್ಯಾನಿಫೆಸ್ಟೇಷನ್ ಇದೆ, ಪ್ರೇಯರ್ಸ್ ಇದೆ, ಆದರೂ ಏನೂ ಪ್ರಯೋಜನ ಆಗಿಲ್ಲ. ಕಾಯೋದು ಬಿಟ್ಟು ಬೇರೆ ದಾರಿ ಇಲ್ಲ ಅನ್ನಿಸ್ತಾ ಇದೆ ನಿಮಗೆ. ಅವ್ರ ಎನರ್ಜಿ ನೋಡಿದಾಗ ಏನೋ ಬ್ಲಾಕೇಜಸ್ ಇದೆ, ಸಡನ್ ಚೇಂಜ್ ಇದೆ, ಅದೆಲ್ಲ ಸರಿಯಾಗೋಕೆ ಕಾಯ್ತಾ ಇದ್ದಾರೆ ಅನ್ನೋದೂ ಇದೆ. ಇದಕ್ಕೆ ಕ್ಯಾಂಡಲ್ ರೀಡಿಂಗ್ ಏನು ಬರುತ್ತೆ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Universe, angels, spirit guides help ಮಾಡಿ. ಇವತ್ತಿನ ರೀಡಿಂಗ್ನಲ್ಲಿ ಏನು ಬರುತ್ತೋ ಗೊತ್ತಿಲ್ಲ. ಕ್ಯಾಂಡಲ್ ಫ್ಲೇಮ್ ಜೋರಾಗಿ ಉರಿತಾ ಇದೆ. ನಿಮ್ಮ ನೆನಪಿದೆ ಅವ್ರಿಗೆ. ಏನೂ ಮಾಡಲಾರ್ದಂಥ ಪರಿಸ್ಥಿತಿ ಇದೆ.
ಇಲ್ಲೊಂದು ಡಿಪೆಂಡೆಂಟ್ ಎನರ್ಜಿ ಬರ್ತಾ ಇದೆ. ಇಬ್ರಿಗೂ ಫೀಲಿಂಗ್ಸ್ ಇದೆ ಇಲ್ಲಿ, ಇಮೋಷನಲ್ ಆಗಿ ಅಟ್ಯಾಚ್ ಆಗಿದ್ದೀರಾ. ಈ ನಡುವೆ ಅಂಥ ಮಾತುಕತೆಗಳಿಲ್ಲ, ಕಮ್ಯುನಿಕೇಷನ್ ಗ್ಯಾಪ್ ಇದೆ ಅಂತ ಹೇಳಿದೆ. ಎಷ್ಟೋ ಅಷ್ಟು ಮಾತು, ಅದು ನೀವಾಗಿ ಕಾಲ್ ಮಾಡಿದ್ರೆ ಮಾತ್ರ. ಮೊದಲು ಗಂಟೆಗಟ್ಟಲೆ ಮಾತಾಡ್ತಾ ಇದ್ದವರು ಇದ್ದಕ್ಕಿದ್ದಂಗೆ ಮಾತು ಕಡಿಮೆ ಮಾಡಿದ್ದಾರೆ. ಕೆಲವರು ಬ್ಲಾಕ್ ಮಾಡಿರಬಹುದು. ನಿಮ್ಗೇನೋ ಫೀಲ್ ಆಗ್ತಾ ಇದೆ, ಇದ್ರ ಹಿಂದೆ ಏನೋ ಕಾರಣಗಳಿದೆ ಅನ್ನಿಸ್ತಾ ಇದೆ ನಿಮಗೆ. ಎಷ್ಟೋ ಸರಿ ಇದ್ರ ಬಗ್ಗೆ ವಿಚಾರಿಸಿದ್ದೀರಾ, ಕೇಳಿದ್ದೀರಾ, ಆದರೆ ಅವ್ರೇನೂ ಹೇಳ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ ಅನ್ನೋದಿದೆ. ಇಲ್ಲೊಂದು ಸ್ಯಾಡ್ ಇಮೋಜಿ ಬರ್ತಾ ಇದೆ. ಉದಾಸ ಮನಸ್ಸು, ಟೈಟ್ ಎನರ್ಜಿ ಇದೆ. ನಿಮ್ಗೊಂದೊಂದ್ಸರಿ ಇದೆಲ್ಲ ನನ್ನ ತಪ್ಪು ಕಲ್ಪನೆನಾ ಅಂತ ಅನಿಸುತ್ತೆ. ಯಾಕೆಂದರೆ ಆ ವ್ಯಕ್ತಿನ ನೀವು ತುಂಬ ನಂಬ್ಕೊಂಡಿದ್ದೀರಾ. ಯಾವಾಗಲೂ ಏನೇನೋ ನೆಗೆಟಿವ್ ಫೀಲಿಂಗ್ಸ್ ನಿಮಗೆ ಬರ್ತಾ ಇರುತ್ತೆ. ಇದನ್ನೆಲ್ಲ ಕಡಿಮೆ ಮಾಡ್ಕೋಬೇಕು, ಅವ್ರು ಆ ಥರ ಇಲ್ಲ ಅಂತ ನಿಮಗೆ ನೀವೇ ಎಷ್ಟೋ ಸರಿ ಸಮಾಧಾನ ಹೇಳ್ಕೊಳ್ಳೋದಿದೆ. ನನ್ನನ್ನು ಅವರು ಇಷ್ಟಪಡ್ತಾರೆ, ಏನೋ ಪರಿಸ್ಥಿತಿ ಸರಿಯಾಗಿಲ್ದಿರಬಹುದು, ಏನೋ ಪ್ರಾಬ್ಲಮ್ ಇರಬಹುದು, ಮತ್ತೆ ಕನೆಕ್ಟ್ ಆಗ್ತಾರೆ. ಆ ಒಂದು ಪಾಸಿಟಿವಿಟಿ ನಿಮ್ಮಲ್ಲಿ ಕಾಣ್ತಾ ಇದೆ. ಆದ್ರೂ ಮನಸ್ಸು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಕೆಲವು ದಿನಗಳಿಂದ ಮಾತುಕತೆಗಳಿಲ್ಲ, ನಿಮ್ಮ ಕನೆಕ್ಷನ್ ಬ್ಲಾಕ್ ಆಗಿದೆ. ಇದು ನಿಮ್ಗೆ ಇನ್ನೂ ಯೋಚಿಸೋ ಹಾಗೆ ಮಾಡಿದೆ. ಯಾವುದ್ರಲ್ಲೂ ಮನಸ್ಸಿಲ್ಲ. ಅವ್ರ ಎನರ್ಜಿ ನೋಡಿದಾಗ ಇಲ್ಲಿ ಅವರೊಬ್ರು ಸಿಂಗಲ್ ಪರ್ಸನ್ ಅನ್ನಿಸ್ತಾ ಇದೆ. ಮನಸ್ಸಲ್ಲಿ ಕಿರಿಕಿರಿ ಇದೆ. ದೇಹ ಮನಸ್ಸು ತಂದೇ ಆದ್ರೂ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಅವ್ರ ಯೋಚನೆಗಳು ಹಾಗೂ ಭಾವನೆಗಳ ಮೇಲೆ ಯಾರೋ ಅಧಿಕಾರ ಚಲಾಯಿಸ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ನಿಮ್ಮನ್ನು ಮರೆಯೋ ಪ್ರಯತ್ನ ಇದೆ, ಆಗ್ತಾ ಇಲ್ಲ. ಎಂಟಿನೆಸ್ ಇದೆ. ಏನು ಡಿಸಿಷನ್ ತಗೊಳ್ಳೋದೋ ಗೊತ್ತಾಗ್ತಾ ಇಲ್ಲ. ಕನ್ಫ್ಯೂಷನ್ ಇದೆ. ನಿಮ್ಮ ಜೊತೆ ಇದ್ದೋ ಅಭ್ಯಾಸ ಆಗಿದೆ. ನಿಮಗೂ ಸಾಕಷ್ಟು ಪ್ರಾಮಿಸ್ ಮಾಡಿರಬಹುದು ಅವರು. ಈಗ ಅದನ್ನು ನಡ್ಸ್ಕೊಳಕ್ಕಾಗ್ತಾ ಇಲ್ಲ ಅನ್ನೋ ಯೋಚನೆ ಇದೆ. ಇವೆಲ್ಲದರ ಹಿಂದೆ ಯಾರೋ ಮೂರನೇ ವ್ಯಕ್ತಿ ಇದ್ದಾರೆ ಅನ್ನಿಸ್ತಾ ಇದೆ. ಅವರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಮರೆಯೋ ಹಾಗೆ ಮಾಡ್ತಾ ಇದ್ದಾರೆ. ಆದರೆ ಇದು ಅವ್ರ ಕೈನಲ್ಲಿ ಸಾಧ್ಯ ಆಗ್ತಾ ಇಲ್ಲ ಅನ್ನಿಸ್ತಾ ಇದೆ. ಈಗೀಗ ನೀವಿಲ್ಲದೆ ಎಲ್ಲ ಶೂನ್ಯ ಅನ್ನಿಸ್ತಾ ಇದೆ. ಹಿಂದಿನ ನೆನಪು ಬಾರದ ಹಾಗೆ ಓಲ್ಡ್ ಥಾಟ್ ಪ್ರೊಸೆಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಬೇಕು, ಸಹಾಯ ಬೇಕು ಅನ್ನಿಸ್ತಾ ಇದೆ. ಮನಸ್ಸಲ್ಲಿ ಕಿರಿಕಿರಿ ಇದೆ. ಯಾರ್ದೋ ಮೇಲೆ ಸಿಟ್ಟಿದೆ, ಯಾರನ್ನೂ ಮಾತಾಡ್ಸೋ ಮೂಡಿಲ್ಲ. ಈ ಭಾವನೆಗಳು, ಸಿಟ್ಟು, ಹೆಲ್ಪ್ಲೆಸ್ನೆಸ್ ಯಾರ ಹತ್ರ ಹೇಳ್ಕೊಳ್ಳೋದು? ಮೊದಲೆಲ್ಲ ನೀವು ಕೇಳಿಸ್ಕೊತಾ ಇದ್ರಿ, ಸಜೆಷನ್ಸ್ ಕೊಡ್ತಾ ಇದ್ರಿ. ಅವರ ಮೂಡ್ ಸ್ವಿಂಗ್ಸ್ಗಳ ಕಾರಣ ನಿಮಗೂ ಅವ್ರ ಬಿಹೇವಿಯರಿಂದ ಹರ್ಟ್ ಆಗಿದೆ ಅನ್ನಿಸ್ತಾ ಇದೆ. ಅವರ ವರ್ತನೆ ಅವ್ರಿಗೆ ಬ್ಯಾಕ್ ಫೈರ್ ಆಗಿದೆ. ಈ ರಿಲೇಶನ್ಶಿಪ್ನಲ್ಲಿ ಸ್ಟೆಬಿಲಿಟಿ ಇಲ್ಲ ಅನ್ನಿಸ್ತಾ ಇದೆ. ಏನೋ ಸಡನ್ ಚೇಂಜ್ ಬಂದಿರೋದ್ರಿಂದ ಯಾರ್ದೋ ಕಾರಣದಿಂದ ಅರ್ಧಕ್ಕೆ ನಿಂತೋದ ಹಾಗೆ ಕಾಣ್ತಾ ಇದೆ.
ಅವ್ರಿಗೂ ನಿಮ್ಮನ್ನು ಮರೆಯೋಕ್ಕಾಗ್ತಾ ಇಲ್ಲ, ಯಾವ ಡಿಸಿಷನ್ ತಗೊಳಕ್ಕಾಗ್ತಾ ಇಲ್ಲ. ನಿಮಗೂ ಅವ್ರು ಏನೋ ಮುಚ್ಚಿಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಇದೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಅವ್ರು ಮಾಡಿದ ಪ್ರಾಮಿಸ್ಗಳನ್ನ ನೀವು ತುಂಬ ನಂಬ್ಕೊಂಡಿದ್ರಿ, ಅವ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ರಿ. ಈಗ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಕಾಲ್ಗೆ, ಮೆಸೇಜ್ಗೆ ಹೀಗೆ ಎದುರು ನೋಡ್ತಾ ಇದ್ದೀರಾ. ಮನಸ್ಸು ಶಾಂತವಾಗಿಲ್ಲ. ಆದಷ್ಟು ಮೆಡಿಟೇಷನ್ ಮಾಡ್ತೀರಾ, ಪ್ರೇಯರ್ಸ್ ಮಾಡ್ತೀರಾ. ಇಲ್ಲಿ ತನಕ ಏನೂ ಪ್ರಯೋಜನ ಆಗಿಲ್ಲ ಅನ್ನಿಸ್ತಾ ಇದೆ. ಮುಂದೆ ಏನಾಗುತ್ತೋ ಅನ್ನೋ ಭಾವನೆ ಇದೆ. ಇದಕ್ಕೆ ಏಂಜಲ್ಸಿಂದ ಏನು ಮೆಸೇಜ್ಗಳು ಬರಬಹುದು ಕೇಳೋಣ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ. ಏನು ಮೆಸೇಜ್ಗಳು ಬರುತ್ತೆ ನಿಮಗೆ? ಇಲ್ಲೊಂದು "A win win outcome is forecast." ಇಲ್ಲಿ "A personal issue reaches resolution" ಹಾಗೆ ಬರ್ತಾ ಇದೆ. ಇನ್ನೊಂದು ನೋಡೋಣ. "Your hard work is paying off." ಮತ್ತೊಂದು, "Show the world the real you. It is time to release negativity." ನಿಮ್ಮ ನೆಗೆಟಿವಿಟಿಗಳನ್ನ ರಿಲೀಸ್ ಮಾಡ್ಕೋಬೇಕಾಗತ್ತೆ. ಆದ್ರಿಂದ ಯೂನಿವರ್ಸ್ಗೆ ಸರೆಂಡರ್ ಆಗಿ ಅನ್ನೋದಿದೆ. ನಿಮ್ದು ಏನೋ ಪರ್ಸನಲ್ ಇಶ್ಯೂಸ್ ಇರಬಹುದು, ಅದೆಲ್ಲ ಸರಿಯಾಗುತ್ತೆ ಅನ್ನೋದು ಬರ್ತಾ ಇದೆ. ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ. ಇಲ್ಲಿ ಯಾರ್ದೋ ಕಂಟ್ರೋಲ್ ಇದೆ ಅನ್ನೋದಿದೆ. ಆದ್ರಿಂದ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ಕೊಂಡಿದ್ದಾರೆ. ನೀವು ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಮ್ಯಾನಿಫೆಸ್ಟೇಷನ್ ಮಾಡ್ಕೋತಾ ಇದ್ದೀರಾ, ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. ಆದ್ರೆ ನೀವು ಇಲ್ಲಿ ವಿನ್ ಆಗ್ತೀರಾ ಅನ್ನೋದು ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಯಾವುದೇ ಇಶ್ಯೂಸ್ ಇರಬಹುದು, ಅದೆಲ್ಲ ಸಾಲ್ವ್ ಆಗುತ್ತೆ ಅನ್ನೋದಿದೆ. ಆದ್ರಿಂದ ಆ ನೆಗೆಟಿವಿಟಿನ ರಿಲೀಸ್ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿರಿ, ದೇವರಲ್ಲಿ ನಂಬಿಕೆ ಇಡಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.